Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನನ್ನ ಒಂದು ವಿಡಿಯೋದಲ್ಲಿ ಮನಿ ಸೇವಿಂಗ್ಸ್ನ ನಾನು ಯಾವ ರೀತಿ ಮಾಡ್ಕೊಂಡೆ ಅಂತ ಶೇರ್ ಮಾಡ್ಕೊಳ್ತೀನಿ. ಜಾಸ್ತಿ ಅಮೌಂಟ್ ಏನಿಲ್ಲ, ಒಂದು ಚಿಕ್ಕ ಅಮೌಂಟ್ ಅಂತಲೇ ಹೇಳ್ಬೋದು. ಇದನ್ನು ನಾನು ಯಾವ ರೀತಿ ಸೇವ್ ಮಾಡ್ಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು 7 ಮಂತಿಂದ ಈ ಥರ ಸೇವ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಾವು ಪರ್ಸಲ್ಲಿ ಇಟ್ಕೊಂಡ್ರೆ ಅವಾಗವಾಗ ಖರ್ಚಾಗೇ ಹೋಗುತ್ತೆ. ಈ ಥರ ನಾವು ಡಬ್ಬದಲ್ಲಿ ಹಾಕಿಟ್ರೆ ನಮಗೆ ಮನಿ ನಮ್ಮ ಹತ್ರ ಇಲ್ಲ ಅಂತಲೇ ಅನಿಸುತ್ತೆ. ಹಾಗಾಗಿ ಅದರಷ್ಟಕ್ಕೆ ಅದೇ ಸೇವ್ ಆಗ್ತಾ ಇರುತ್ತೆ. ಹಾಗೆ ನನಗೆ ಹೊಸ ನೋಟ್ಗಳಂದರೆ ತುಂಬಾ ಕ್ರೇಜ್ ಅಂತ ಹೇಳ್ಬೋದು. ನಾನು ಹೊಸ ನೋಟ್ ಸಿಕ್ಕಿದ ತಕ್ಷಣವೇ ಒಂಥರ ಈ ಥರ ಡಬ್ಬಗೆ ಹಾಕಿಟ್ರೆ ನಂಗೊಂಥರ ಖುಷಿ ಅನಿಸುತ್ತೆ. ಹೊಸ ನೋಟನ್ನ ಸೇವ್ ಮಾಡೋದಂದರೆ ನಂಗೆ ತುಂಬಾ ಇಷ್ಟ. ಹಾಗಾಗಿ ಒಂದು ಈ ಡಬ್ಬದಲ್ಲಿ ನಾನು ಜಾಸ್ತಿ ಹೊಸ ನೋಟ್ಗಳನ್ನೇ ಹಾಕಿದ್ದೀನಿ. ಹೊಸ ನೋಟ್ ಅಂದರೆ ಫ್ರೆಶ್ ಆಗಿ ಚೆನ್ನಾಗಿರುವಂತಹ ನೋಟ್ಗಳನ್ನು ಹಾಕಿದ್ದೀನಿ. ಬನ್ನಿ ಯಾವ ರೀತಿ ನಾನು ಸೇವಿಂಗ್ಸ್ನ ಮಾಡ್ಕೊಂಡೆ ಅಂತ ತೋರಿಸ್ತೀನಿ. ಎಷ್ಟು ಅಮೌಂಟ್ ಆಗಿದೆ ಅಂತ ಕೂಡ ಶೇರ್ ಮಾಡ್ಕೊಳ್ತೀನಿ. ನನ್ನ ಒಂದು ಗೆಸ್ ಏನಂದರೆ ಒಂದು 30,000 ಒಳಗಾಗಿರ್ಬೋದು ಅಂತ. ನೋಡು ಮತ್ತೆ ಎಷ್ಟಾಗಿದೆ ಅಂತ. ನೀವು ಕೂಡ ಇದೇ ರೀತಿ ಸೇವಿಂಗ್ಸ್ ಮಾಡ್ತೀರಾ ಅಂತ ನನಗೂ ಕೂಡ ಶೇರ್ ಮಾಡಿ. ಅಂದರೆ ನೀವು ಕೂಡ ಇದೇ ರೀತಿ ಸೇವಿಂಗ್ಸ್ನ ಮಾಡ್ತೀರಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಈ ಥರ ಸೇವಿಂಗ್ಸ್ನ ಮಾಡ್ತಿಲ್ಲ ಅಂದರೆ ಇವತ್ತಿಂದಲೇ ಶುರು ಮಾಡಿ. ಯಾಕಂದರೆ ಹನಿ ಹನಿ ಕೂಡಿದ್ರೇ ಹಳ್ಳ ಅಲ್ವಾ? ಅದೇ ರೀತಿ ಈ ಥರ ನಾವು ಸೇವಿಂಗ್ಸ್ನ ಮಾಡಿಕೊಂಡ್ರೆ ಒಂದು ದಿನ ದೊಡ್ಡ ಅಮೌಂಟ್ ಕೂಡ ಆಗ್ಬೋದು. ಹಾಗಾಗಿ ನೀವು ಕೂಡ ಈ ಒಂದು ಹ್ಯಾಬಿಟ್ನ ನೀವು ರೂಢಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವಾಗ ಒಂದು ನಮ್ಮ ಡಬ್ಬನ ಹೊಡೆಯುವಂಥ ಟೈಮು ಎಷ್ಟಾಗಿದೆ ಅಂತ ಮನಿನ ಎಣ್ಸೋಣ.
ಇದು ನಾನು ಸ್ವಂತವಾಗಿ ದುಡಿದು ಸೇವ್ ಮಾಡಿರುವಂತಹ ಹಣ ಆಗಿರುತ್ತೆ. ನಾವು ಈ ಥರ ಸೇವ್ ಮಾಡಿಕೊಂಡ್ರೆ ಒಂದು ಕಷ್ಟ ಕಾಲದಲ್ಲಿ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮಗೇನಾದರೂ ಒಂದು ದೊಡ್ಡ ಅಮೌಂಟ್ನ ಐಟಮನ್ನು ಏನಾದರೂ ಪರ್ಚೇಸ್ ಮಾಡಬೇಕಂತ ಅನಿಸಿದ್ರೆ ಈ ಥರ ಒಂದು ನಾವು ಸ್ವಲ್ಪ ಸ್ವಲ್ಪನೇ ಹಣನ ಸೇವ್ ಮಾಡಿಟ್ಟು ಒಂದೇ ಸಲ ತೊಗೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಜೀವನದಲ್ಲಿ ಆಗುವಂತಹ ಅನುಭವಗಳೇ ನಮ್ಮ ಜೀವನಕ್ಕೊಂದು ಉತ್ತಮವಾದ ಪಾಠವನ್ನು ನೀಡುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೇ ಆಗಿರಲಿ, ನಮ್ಮ ಹತ್ರ ಒಂದು ಹಣ ಇದೆ ಅಂತ ಹೇಳಿದ್ರೆ, ಇವಾಗ ನಮ್ಮ ಹತ್ರ ಹಣ ಇದ್ದರೆ ಸಂಬಂಧಿಕರು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಇರ್ತಾರೆ. ಅದೇ ನಮ್ಮ ಹತ್ರ ಹಣ ಇಲ್ಲ, ಯಾವುದು ಒಂದು ನಮ್ಮ ಹತ್ರ ಏನೇ ಒಂದು ವಸ್ತು ಕೂಡ ಇಲ್ಲ ಅಥವಾ ನಮ್ಮ ಹತ್ರ ಹಣ ಇಲ್ಲವೇ ಇಲ್ಲ ಅಂತ ಅನಿಸಿದಾಗ ಸಂಬಂಧಿಕರು ಕೂಡ ಅಪರಿಚಿತರಂತೆ ವರ್ತಿಸ್ತಾರೆ. ಇದೊಂದು ಕೆಲವೊಂದು ಜೀವನದಲ್ಲಿ ಅನುಭವವಾದಾಗಲೇ ನಮ್ಮ ಜೀವನದಲ್ಲಿ ಹಣ ಅನ್ನುವಂಥದ್ದು ಎಷ್ಟೊಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ ಅಂತ ನಮ್ಗೆ ಅರ್ಥ ಆಗೋದು. ಕೆಲವರಿಗೆ ಹಣ ಜಾಸ್ತಿ ಆದ್ರೇ ಕಷ್ಟ, ಕೆಲವರಿಗೆ ಹಣ ಕಮ್ಮಿ ಆದ್ರೇ ಕಷ್ಟ. ಏನೇ ಆಗಲಿ ಜೀವನದಲ್ಲಿ ಹಣ ಅನ್ನೋದು ಒಂದು ಉತ್ತಮವಾದ ಪಾತ್ರವನ್ನು ವಹಿಸುತ್ತೆ. ನಮ್ಮ ಜೀವನವನ್ನು ತುಂಬಾ ಉತ್ತಮ ರೀತಿಯಲ್ಲಿ ಜೀವಿಸೋದಕ್ಕೆ ಹಣ ಒಂದು ಅತ್ಯುತ್ತಮವಾದ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಜಾಸ್ತಿ ನಮ್ಮ ಹಣನ ಈ ರೀತಿಯಾಗಿ ನಾವೊಂದು ಸೇವ್ ಮಾಡ್ತಾ ಇದ್ದರೆ ನಮ್ಮ ಕೈಯಲ್ಲಿ ಅಷ್ಟೊಂದು ಹಣ ಇರೋದಿಲ್ಲ. ಈ ಥರ ಹಾಕ್ತಾಯಿದ್ರೆ ನಮ್ಮ ಕೈಯಲ್ಲಿ ಹಣ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಒಂದು ಕಡೆಯಲ್ಲಿ ಒಂದು ಹಣ ಸೇವ್ ಆಗ್ತಾನೆ ಇರುತ್ತೆ. ಹಾಗೆ ನಾವು ಯಾರ ಜೊತೆನೂ ಒಂದು ಐಟಮ್ನ, ನಮ್ಗೆ ಇಷ್ಟವಾದ ಒಂದು ವಸ್ತುವನ್ನು ತಗೋಬೇಕು ಅಂತ ಅನಿಸಿದಾಗ ಯಾರ ಜೊತೆನೂ ಕೈ ಚಾಚದೆ ನಮ್ಮ ಸ್ವಂತವಾಗಿ ನಾವು ತಗೊಳ್ಳುವಂತಹ ಕೆಪಾಸಿಟಿ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಅಷ್ಟೇ, ನಮ್ಮ ಹತ್ರ ಒಂದು ಹಣ ಇತ್ತು ಅಂತ ಹೇಳಿದರೆ ಜೀವನದಲ್ಲಿ ನಮಗೂ ಒಂದು ಬೆಲೆ ಅಂತಲೇ ಹೇಳ್ಬೋದು. ಇವಾಗಿನ ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ಹಣ ಕೊಡಲೇಬೇಕು. ಯಾವುದು ಕೂಡ ಫ್ರೀಯಾಗೋ ಅಂದರೆ ಫ್ರೀಯಾಗಿ ಸಿಗುವಂಥ ಟೈಮ್ ಇವಾಗ ಅಲ್ಲವೇ ಅಲ್ಲ. ಹಣ ಇದ್ರೇ ಎಲ್ಲರೂ ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಹಣ ಇಲ್ಲದೇ ಇದ್ದಾಗ ನಾವು ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ನಮ್ಮನ್ನು ಕ್ಯಾರೇ ಮಾಡೋರಿಲ್ಲ ಅಂತ ಹೇಳ್ಬೋದು. ಬಟ್ ಕೆಲವರು ಇರ್ತಾರೆ ತುಂಬಾ ಒಳ್ಳೆಯವರು, ನಮ್ಮ ಕಷ್ಟ ಕಾಲದಲ್ಲೂ ಕೂಡ ಸಹಾಯ ಮಾಡುವವರಂತೂ ಕೆಲವರು ಇದ್ದೇ ಇರ್ತಾರೆ. ಆದರೆ ಇನ್ನು ಕೆಲವರಿಗೆ ನಮ್ಮ ಪರಿಚಯ ಕೂಡ ಇದ್ದರೂ ಇಲ್ಲದವರ ಥರ ವರ್ತಿಸುವವರು ಕೂಡ ಇರ್ತಾರೆ. ಹಾಗಾಗಿ ನಮ್ಮ ಹಣ ಅನ್ನೋದು ನಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಪಾಠವನ್ನು ಕಲಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಒಂದು ಸೇವಿಂಗ್ ಮಾಡಿರುವಂಥ ಹಣವನ್ನೆಲ್ಲ ಲೆಕ್ಕ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ಚಿಕ್ಕ ಒಂದು ಐಟಮ್ನ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಯಾವುದು ಸಿಗುತ್ತೆ ಅಂತ ಗೊತ್ತಿಲ್ಲ. ಇದರಲ್ಲಿ ಒಂದು ಅರೌಂಡ್ ಒಂದು 30,000 ಒಳಗಾಗಿರ್ಬೋದು. ಯಾಕಂದರೆ ನಾನು ಮಿನಿಮಮ್ ಅಂದರೆ ಮಂತ್ಲಿ ಒಂದು 3,000 ಆ ಥರ ಎಲ್ಲ ಹಾಕ್ತಾ ಇದ್ದೆ. ಹಾಗೆ ಕೆಲವೊಂದಕ್ಕೆ 20 ರುಪೀಸ್, 100 ರುಪೀಸ್ ಹೊಸ ಹೊಸ ನೋಟ್ಗಳನ್ನು ಮಾತ್ರ ಹಾಕ್ತಾ ಇದ್ದೆ. ನಂಗೆ ಹೊಸ ನೋಟ್ಗಳಂದರೆ ತುಂಬಾ ಇಷ್ಟ. ಹಾಗಾಗಿ ಸಿಕ್ಕಿದ ತಕ್ಷಣ ಒಂದು 20 ರುಪೀಸು ಅಥವಾ 100 ಒಂದು ಹೊಸ ನೋಟ್ ಅಂತ ಹೇಳಿದ್ರೆ ಅದಕ್ಕೆ ಹಾಕಿಬಿಡ್ತಾ ಇದ್ದೆ. ಹಾಗಾಗಿ ಒಂದರಲ್ಲಿ 500 ನೋಟ್ಸ್ಗಳೇ ಜಾಸ್ತಿ ಇದೆ, ಮತ್ತೊಂದರಲ್ಲಿ 100, 20, 200 ರುಪೀಸ್ ಆ ಥರ ಹೊಸ ನೋಟ್ಗಳನ್ನು ಹಾಕಿಟ್ಟಿದ್ದೀನಿ. ಇದರಿಂದ ನಾನು ಏನಾದರೂ ಒಂದು ನನಗೆ ಒಂದು ಉಪಯೋಗವಾಗುವಂತಹ ಒಂದು ಐಟಮ್ನ ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ಓಪನ್ ಮಾಡಿದ್ದೀನಿ. ಇಲ್ಲಾಂದರೆ ನಾನು ಇನ್ನೂ ಸ್ವಲ್ಪ ಟೈಮ್ ಇದನ್ನು ಸೇವ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಇದನ್ನು ನಾನು ಏನಾದರೂ ಒಂದು ಪರ್ಚೇಸ್ ಮಾಡಿ ಇನ್ನೂ ಕೂಡ ನಾನು ಅದೇ ರೀತಿ ಡಬ್ಬದಲ್ಲಿ ಸೇವ್ ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ಒಂದು ಸ್ವಲ್ಪ ಸ್ವಲ್ಪನೇ ನಿಮ್ಮಲ್ಲಿ ಕೈಯಲ್ಲಿರುವಂತಹ ಎಕ್ಸ್ಟ್ರಾ ಅಮೌಂಟನ್ನು ಸೇವ್ ಮಾಡ್ಕೊಳ್ಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ 28,200 ರೂಪಾಯಿ ಇದೆ. ನಾನೊಂದು 7 ಮಂತಿಂದ ಒಂದು ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡಿರುವಂತಹ ಅಮೌಂಟು ಒಂದು ಬಿಗ್ ಅಮೌಂಟ್ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಅಮೌಂಟೇ ಆದರೂ ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ಕೂಡಿಸಿರುವಂತಹ ಹಣ ಒಂದೇ ಸಲ ನೋಡೋದಕ್ಕೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಹಾಗೆ ಯಾವುದಾದ್ರೂ ಒಂದು ಐಟಮ್ಸ್ ಕೂಡ ಈ ಥರ ಸೇವ್ ಮಾಡಿ ನಾವು ತಗೊಳ್ಬೋದು. ಜಾಸ್ತಿ ಕಷ್ಟ ಏನು ಅನಿಸಲ್ಲ ಈ ಥರ ಸ್ವಲ್ಪ ಸ್ವಲ್ಪನೇ ಸೇವ್ ಮಾಡಿಸಿದ್ರೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಇದೇ ರೀತಿ ಒಂದು ಸೇವಿಂಗ್ಸ್ನ ಮಾಡ್ಕೊಳ್ಳುವಂಥ ಅಭ್ಯಾಸನ ರೂಢಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. I hope ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.